ನಮಸ್ತೆ ಗೆಳೆಯರೇ. ಮಾನವನ ಶರೀರವು ಯಾವುದರಿಂದಾಗಿದೆ ಅಂದರೆ ಮೂಳೆ ಮಾಂಸದ ತೊಡಿಕೆಯಾಗಿದೆ. ಒಂದು ಕನ್ನಡದ ಸುಂದರ ಹಾಡನ್ನು ನಾವೆಲ್ಲ ಕೇಳಿದ್ವಿ, ಮಾನವ ಮೂಳೆ ಮಾಂಸದ ತೊಡಿಕೆ ಅಂತೇಳಿ. ನಮ್ಮ ದೇಹವು ಯಾವುದರಿಂದಾಗಿದೆ ಅಂತ ಹೇಳಿದ್ರೆ ಮೂಳೆ ಮಾಂಸ ತೊಡಿಕೆಯಿಂದಾಗಿದೆ. ಅದೇ ನಮ್ಮ ಆತ್ಮವು ಯಾವುದರಿಂದಾಗಿದೆ ಅಂತ ಹೇಳಿದ್ರೆ ನಮ್ಮ ಪ್ರಭಾವಲಯ ಹಾಗೂ ನಮ್ಮ ಸಪ್ತ ಚಕ್ರಗಳು ಆಧಾರವಾಗಿದೆ. ಮನುಷ್ಯನ ಜೀವನದಲ್ಲಿ ಶರೀರವು ಎಷ್ಟು ಮುಖ್ಯವೋ ಅದಕ್ಕಿಂತ ಹೆಚ್ಚು ಆತ್ಮವೂ ಸಹ ಮುಖ್ಯವಾಗಿರ್ತದೆ. ಆತ್ಮವನ್ನು ಹೇಳಿದ್ರೆ ನಾವು ಈ ಚಕ್ರಗಳಲ್ಲಿ ಮೂಲಾಧಾರ ಚಕ್ರವು ಮೊದಲಾಗಿ ಬರ್ತದೆ. ಮೂಲಾಧಾರ ಚಕ್ರ ಅಂತ ಹೇಳಿದ್ರೆ ರೂಟ್ ಚಕ್ರ ಅಂತ ಹೇಳಿ ಹೇಳ್ತೀವಿ. ಇದು ಭೂತತ್ವವನ್ನ ಸೂಚಿಸ್ತದೆ, ಹಾಗೆ ಕೆಂಪು ವರ್ಣದಲ್ಲಿ ಇರ್ತದೆ. ಇದು ನಮ್ಮ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ಇದ್ರೆ ತುಂಬಾ ಉಪಯೋಗ ಆಗ್ತದೆ. ನಮಗೆ ಅತಿಯಾದ ಭಯ, ಆ ಹಾಗೆ ಮುಂದಿನ ಜೀವನದ ಬಗ್ಗೆ ಗಡಿಬಿಡಿ, ಹಾಗೆ ಅತಿ ಹಣ ನಮ್ಮ ಜೀವನದಲ್ಲಿ ಸರಾಗವಾಗಿ ಹರಿದು ಬರುವುದು, ನಾವು ಉದ್ಯೋಗವನ್ನು ಮಾಡುವಾಗ ಸ್ಥಿರತೆ ಇರದೇ ಇರುವುದು. ನಾವು ಉದ್ಯೋಗವನ್ನು ಹೇಳಿದ್ರೆ ನಾವು ಎಷ್ಟು ನೂರು ಪಷ್ಟು ಪರ್ಸೆಂಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ಅದರ ರಿಸಲ್ಟ್ ಬರುವಾಗ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಬಂದಾಗ ಒಬ್ಬರ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಈ ಚಕ್ರ ಸರಿಯಾಗಿ ಇದ್ದದಿದ್ರೆ ನಿಮಗೆ ಸುಲಭವಾಗಿ ಹಾಗೂ ಯಾವುದೇ ನಿರಾಯಾಸವಾಗಿ ಹಣವು ನಿಮ್ಮ ಜೀವನದತ್ತ ಹರಿದು ಬರುವುದಕ್ಕೆ ಸಾಧ್ಯ ಇರ್ತದೆ. ಭೌತಿಕವಾದ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದದಿದ್ರೆ ನಮ್ಮ ಈ ಚಕ್ರ ಸರಿ ಇಲ್ಲವೇ ಇದೆಯಾ ಅಂತೇಳಿ ನೋಡಿಕೊಳ್ಬೇಕಾಗ್ತದೆ. ಇದನ್ನೇ ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅನ್ಕೊಂಡಿದ್ರ ಸಾಧ್ಯ ಇದೆ. ಹೇಗೆ ಅಂತ ಹೇಳಿದ್ರೆ ನಮ್ಮ ಪರಂಪರೆಯಲ್ಲಿ ಬಂದಂತ ಯೋಗ ವಿದ್ಯೆಯಿಂದ ಸಾಧ್ಯ ಇದೆ. ಹಾಗೆ ಇದು ಲಂಕಾರ ಮಂತ್ರವನ್ನು ನಿತ್ಯವೂ ಹೇಳುವುದರಿಂದ ಇಪ್ಪತ್ತೊಂದು ಬಾರಿ ಹೇಳುವುದರಿಂದವೂ ಸಾಧ್ಯ ಇದೆ, ಧ್ಯಾನ ಮಾಡುವುದರಿಂದ ಸಾಧ್ಯ ಇದೆ. ಇನ್ನೂ ಅತಿ ಸುಲಭ ಅಂತ ಹೇಳಿದ್ರೆ ರೇಖೆ ವಿದ್ಯೆ, ಈ ಕಲಿಯುಗದ ಕಾಲಮಧೇನುವಾದ ರೇಖೆ ವಿದ್ಯೆಯನ್ನ ಗುರು ಮುಖಾಂತರ ಕಲಿಯುವುದರಿಂದ ಅದರಿಂದಲೂ ಸಹ ಅವರು ರೂಟ್ ಚಕ್ರವನ್ನ ಅಥವಾ ಮೂಲಾಧಾರ ಚಕ್ರವನ್ನ ನಿಮಗೆ ಓಪನ್ ಮಾಡಿ ಅದರಿಂದ ನಿಮಗೆ ಸಮೃದ್ಧಿಗಳು ಬರುವ ರೀತಿಯಲ್ಲಿ ಮಾಡುತ್ತಾರೆ. ನಿಮಗೂ ಈ ರೀತಿಯ ಸಮಸ್ಯೆಗಳು ಕಾಡ್ತಾ ಇದ್ದಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರುವಂತ ವಾಟ್ಸಪ್ಗೆ ಮೆಸೇಜ್ ಮಾಡಿ. Thank you.